ನಡೆದಂತಹ ಘಟನೆ ಬೀದರ್ ಜಿಲ್ಲೆಯ ಯುವಕ ಸಚಿನ್ ಪಂಚಾಳ್ ಅಂತಕ್ಕಂಥ ಆತ್ಮಹತ್ಯೆಗೆ ಶರಣಾಗಿದ್ದಾನ ಆ ವ್ಯಕ್ತಿ ಎದುರಿಗೆ ಇದು ಟೋಟಲಿ ರಾಜು ಕಪ್ನೂರ್ ಗ್ಯಾಂಗ್ ಅಂತಕ್ಕಂಥದ್ದು ಯಾವ ರೀತಿ ಆ ಹುಡುಗನ ಎದುರಿಗೆ ಯಾವ ರೀತಿ ವರ್ಚಸ್ಸು ಮತ್ತು ಅವ್ರ ಎದುರಿಗೆ ಯಾವ ರೀತಿ ಚರ್ಚೆ ಮಾಡ್ಯಾರಂತಕ್ಕಂಥ ಕೂಡ ಪೂರ್ಣ ಮೈತಿ ಅವಿತ್ತು ಅವ್ರು ಡೆತ್ ನೋಡ್ಲಿ ಬರೆದಿಟ್ಟು ಇವತ್ತು ಆತ್ಮಹತ್ಯೆ ಮಾಡ್ಕೊಂತ ಸಂದರ್ಭದಲ್ಲಿ ಪೂಜೆ ಗುರುಗೋಳ ಹೆಸರು ನನ್ನ ಹೆಸರು ಚಂದ್ರಪಾಡ್ ಹೆಸರು ಮಣಿಕಂಠ ಆಡಳ ಹೆಸರು ಅದ್ರ ಮೇಲೆ ಬರೆದಿಟ್ಟು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಆ ವ್ಯಕ್ತಿಗೆ ನಾವು ಯಾರೂ ಕೂಡ ಪರಿಚಯ ಇಲ್ಲ ಆತ್ಮಹತ್ಯೆ ಮಾಡ್ಕೊಂಡಂಥ ವ್ಯಕ್ತಿ ಚಂದ್ರಕೊಳ್ಳೂನು ಪರಿಚಯ ಇಲ್ಲ ನಾವು ಪರಿಚಯ ಇಲ್ಲ ಆದರೂ ಅವನು ಎದುರಿ ಆಗಿರ್ತಕ್ಕಂಥ ಚರ್ಚೆಯಲ್ಲಿ ಈ ಹುಡುಗನು ಕೂಡ ಒಬ್ಬ ಭಾಗಿಯಾಗಿದ್ದು ನಾವು ಎಲ್ಲ ಕೇಳಿಸ್ಕೊಂಡಿಗೋಸ್ಕರ ಅವನೆಲ್ಲ ಕೂಡಿ ಇವತ್ತಿನ ಕ್ಲಿಯರಾಗಿ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡು ಅದ್ರ ಜೊತೆಯಲ್ಲಿ ಆಲ್ರೆಡಿ ಈಗಾಗಲೇ ಇಬ್ಬರಿಗೆ ಸೊಲಾಪುರ ಮತ್ತು ಅಕ್ಲೂಸ್ ಅಂತಕ್ಕಂಥ ವ್ಯಕ್ತಿಗಳಿಗೆ ಗುಂಡಾ ರೌಡಿ ಸ್ಟೀಟ್ರ್ ಇದ್ದಂಥ ವ್ಯಕ್ತಿಗಳಿಗೆ ಈಗಾಗಲೇ ಸೂಪರಿ ಕೊಟ್ಟಿದ್ದಾರೆ ಆಲ್ರೆಡಿ ಅವರು ಇವರು ನಾಲ್ಕು ಮಂದಿ ಮುಗಿಸ್ಬೇಕಂತಕ್ಕಂಥದ್ದು ಕೂಡ ಈಗಾಗಲೇ ಮಾತಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಸಚಿನ್ ಪಂಚಾಳ್ ಅಂತಕ್ಕಂಥದ್ದು ಹೇಳಿದ ವ್ಯಕ್ತಿ ನಾವು ನೋಡಿಕೊಂಡಿದ್ದೆವು ಅದ್ರ ಜೊತೆಯಲ್ಲಿ ಇವತ್ತು ನಾವು ವಿರೋಧ ಎಲ್ಲರೂ ಇದ್ದಂಥವ್ರು ಈ ರೀತಿ ಅನೇಕ ಘಟನೆಗಳು ಇದು ಒಂದೇ ಘಟನೆಗಳು ಅನೇಕ ಘಟನೆಗಳು ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವತ್ತು ಅನೇಕ ಘಟನೆಗಳು ಅವರು ತಕ್ಕ ಹೋದ್ರೂ ಕೂಡ ಯಾವುದು ಕೂಡ ಇನ್ಕ್ವೈರಿ ಆಗಲಾರದೆ ಎಫ್ ಐ ಆರ್ ಇವತ್ತು ಮುಚ್ಚಾಕ್ತಕ್ಕಂಥ ಕೆಲಸಗಳು ಭಾಳಷ್ಟು ಮಾಡಿದ್ದಾರೆ ಇದನ್ನು ಕೂಡ ಹೇಳಕ್ಕೆ ಬಯಸ್ತಾ ಇದ್ದೀವಿ ಈಗಲೇ ಚಂದು ಪಾಟೀಲ್ ಹೇಳಿದ್ರ ಮುಖಾಂತರ ಇದು ಸಿ ಬಿ ಐ ತನಿಖೆ ಆಗ್ಬೇಕು ನಮ್ ಅಂತಕ್ಕಂಥದ್ದು ಕೂಡ ಅನೇಕ ಇದರಲ್ಲಿ ಯಾರ್ಯಾರು ಭಾಗವಹಿಸ್ಯಾರ ಆ ಸಚಿನ್ ಪಂಚ ಅಂತಕ್ಕಂಥದ್ದು ಇವತ್ತು ಮೊಬೈಲ್ ಅನ್ನು ಇವತ್ತು ತಗೊಂಡು ಅವನ ಮೇಲೆ ಕಾಲಿಷ್ಟು ತೆಗೆದು ಏನೇನು ಚರ್ಚೆ ಮಾಡಿದ್ದಾರೆ ಇವ್ರ ಮೊಬೈಲ್ ಅವ್ರ ಮೊಬೈಲ್ ತೆಗೆದು ಚರ್ಚೆ ಮಾಡಿದಾಗ ಇದರ ಏನಾಗಿದೆ ನಿಜವಾದ ಸತ್ಯಾಂಶ ಹೊರಗೆ ಬರ್ಲಿಕ್ಕೆ ಕಾರಣ ಇವತ್ತು ಸಿಬಿಐಗೆ ಒಪ್ಸೇಬೇಕಂತಕ್ಕಂಥದ್ದು ಕೂಡ ನಮ್ದು ಆಗ್ರಹ ಇದೆ ಅಂತ ನಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದಾರೆ ಈಗ ಸ್ವಾಮಿಗಳು ಹೇಳಿದ್ರಲ್ಲ ಯಾರು ಎದುರು ಸಲಕ್ಕೆ ನಮ್ಮ ನಾಲ್ಕು ಮಂದಿ ಹೆಸರು ಅಂತಕ್ಕಂಥ ತೊಂಡಿದ್ದಾರೆ ಸ್ವಾಮಿಗಳು ಹೇಳಿದರು ಅದಕ್ಕಿಂತ ಹೆಚ್ಚಿಗೆ ನಾವು ಏನೋ ಅದರಲ್ಲಿ ಡೆತ್ ನೋಟ್ನಲ್ಲಿ ಕೂಡ ಕ್ಲಿಯರ್ ಬರೀತಕ್ಕಂಥದ್ದು ಕೂಡ ತಾವು ನೋಡಿದ್ದೀರಿ ಇವತ್ತು ಏನೇ ಇಲ್ಲ ಇವತ್ತು ಅವರು ನಮ್ಮ ಈ ರೀತಿ ಮಾಡ್ತಾರೆ ಅಂತಕ್ಕಂಥ ಕೂಡ ನಾವು ಸುಮ್ಮನೆ ಕೊಡ್ತಕ್ಕಂಥ ಅಲ್ಲಿ ಇವತ್ತು ಜನಪ್ರತಿನಿಧಿಗಳಾಗಲಿ ಜನರ ಸೇವೆಗೋಸ್ಕರ ನಮ್ಮ ಜನರ ಆಶೀರ್ವಾದ ಮಾಡಿದ್ದಾರೆ ಜನರಿಗೋಸ್ಕರ ನಾವು ಸಾಯವರಿಗೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಕೂಡ ನಿಮ್ಮ ಮುಖಾಂತರ ಹೇಳ್ಬೋದು ಅವ್ರು ಈ ರೀತಿ ಹೇಳದಂತೆ ನಾವು ಮನೆ ಕೊಡ್ತಕ್ಕಂಥ ವ್ಯಕ್ತಿಗಳಲ್ಲ ಇದು ಯಾವುದೇ ಇರೋದಕ್ಕೆ ಇದಕ್ಕೆ ಈಗಾಗಲೇ ಸಿ ಬಿ ಐ ತನಿಖೆ ಆಗಬೇಕು ಮತ್ತು ಪೊಲೀಸ್ ಕಮಿಷನರು ಎಸ್ ಪಿ ಮತ್ತು ನಾವು ರಾಜ್ಯಪಾಲರು ಕೂಡ ಇದ್ರ ಬಗ್ಗೆ ನಾವು ಕೂಡ ನಾವು ಕಾಂಪ್ಲೇಟ್ ಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರ್ ಮಾಡ್ತೀವಿ ಅಂತಕ್ಕಂಥ ಮುಖಾಂತರ ಹೇಳಿ ಇದ್ದೀವಿ